ಹಾ, ಯಾವೂರು? कुठल्या गावाला तुम्ही? हा,
करमाळे.
गाव गाव कुठले?
केमच केम करमाळे.
नाव काय तुमच्या? हा
जांभळ्याचे जांभळ्याचे आहे.
हा, जांभळ्याची.
हो.
नाव नाव
ಅನ್ನ ಸಾಂಬಾರ ಕಟ್ಸ್ಕೊಂಬಂದಾರೆ.
ಅಲ್ಲಿಗೂ ಯಾರ್ಯಾರಿಗೋ ಫೋನ್ ಮಾಡಿರಪ್ಪ, ಪೊಲೀಸ್ರಿಗೆ ಕರ್ಕೊಂಡು ಹೋಗ್ತೀರಿ.
गाव गाव
काय हाय तुमच्यापाशी?
ಅಣ್ಣ Baraguru.
ತಂಬಾಕು ಆಮೇಲೆ ಕೊಡೋ, ನೀವು ಊಟ ಮಾಡು.
ಇಲ್ಲ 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 ಇಲ್ಲ, ನಮ್ಗೇನು ಗೊತ್ತಾಗಿಲ್ಲ.
ತಂಬಾಕು ಬೇಕಂತ ಅದಕ್ಕೆ.
ಮಂಜಣ್ಣ ಒಂದು ಮಾತಾಡ್ಸ್ಕೊಂಡು.
ಸುಡಕ್ಕೆ ಬರ್ತಾರಲ್ಲ ಈ ಕಡೆ ಮರಾಠಿಗರು,
ಬಿಚ್ಕೊಡೋಣ.
ಕಾಯ
ಅವ್ರು ಯಾರೋ ಹಂಗೆ ಬಿಟ್ಟು ಹೋಗಿದ್ದಾರೆ ಕೈಲಾಗೋದಕ್ಕೆ.
ಬರೋಣ, ಊಟ
ಹಾಂ
ಇಲ್ಲಿ ಒಂದು ನಾಲ್ಕೈದು ದಿವಸನೂ ಅವರೇ ಬರಗೂರು ರಾಧಾಕೃಷ್ಣಪ್ಪ ಅವರೇನೋ ಊಟ ಕೊಟ್ಟು ಪಾಪ ಅಜ್ಜಿ ಬಟ್ಟೆ ಇರಲಿಲ್ಲ ಅಂತ ಮೈ ಮೇಲೆ
ಬಿಚ್ಕೊಡ್ರಿ.
ಈಗ
ಒಂದು ನೈಟಿ ಅಲ್ಲೇ ಇದ್ವಿ ಮೇಡಮ್. ಹ್ಞೂ, ಆಮೇಲೆ ಮಾಡಿ ಮಾಡಿರಿ ಮೇಡಮ್, ಇಲ್ಲೇ ಇರ್ತೀವಿ.
ಅಣ್ಣ ಇವರು ಆಂಬುಲೆನ್ಸ್ ಯಾವ್ದನ್ನ ಫೋನ್ ಮಾಡೋಣ, ಹಾಸ್ಪಿಟಲ್ ತೋರ್ಸೋಣ.
ಕ್ಲೀನಾಗಿ ಮಾಡಪ್ಪ, ಬರೀ ಅಲ್ಲೇ ನಿಂತ್ಕೊಂಡ್ಬೇಡ, ಸುತ್ತ ಒಂದು ಸ್ವಲ್ಪ ಜಾಗ ಬದಲಾಯಿಸಿ. ಜೀವನ ಮಾಡ್ಕೊಂಡಿರ್ಲಿ, ಕೂಳೆ ಮಕ್ಕಳು ಹೊಟ್ಟೆ ಗೊತ್ತಿಲ್ಲ ಏನು ತಂದು ಉಣ್ತಾರೆ, ಯೋಗ್ಯತೆ ಇಲ್ಲದ ಮಕ್ಕಳಿಗೆ ಏನು ಗೊತ್ತಿರ್ತಾರೆ.
ಸ್ನೇಹಿತರೆ ನಮಸ್ಕಾರ. ಈ ಅಜ್ಜಿ ನೋಡ್ತಾ ಇದ್ದೀರಾ, ಸುಮಾರು ಈಗ ಆಲ್ರೆಡಿ ಒಂದು ಎಂಟು ದಿನ ಆಗೈತೆ. ಎಂಟು ದಿನದಿಂದ ಈ ಮೇಲ್ಗಡೆ ಬಸ್ ಸ್ಟಾಪು, ಬರಗೂರು ಇನ್ನೊಂದು ಬಸ್ ಸ್ಟಾಪ್ ಬರ್ತೈತೆ ಮೇಲ್ಗಡೆ, ಅಲ್ಲಿ ಮತ್ತೆ ಇಲ್ಲಿ ಎರಡು ಕಡೆ ವಾಸವಾಗೈತೆ. ಈ ಅಜ್ಜಿ ಮರಾಠಿ ಮಾತಾಡುತ್ತೆ, ಮರಾಠಿ ಕ್ಲೀನಾಗಿ ಮುಖ ತೋರ್ಸು ಒಂದ್ಸಲ. ಮುಖ ನೋಡಮ್ಮ, ಅಮ್ಮ ಆ ಕಡೆ ಚೂಡು ದೇಕ್ ದೇಕ್.
ಹ್ಞೂ.
ಈ ಅಜ್ಜಿ ಮುಖ ನೋಡ್ಕೊಳ್ರಿ. ಇವ್ರು ಯಾರೋ ಮಹಾರಾಷ್ಟ್ರದವರು ಇಲ್ಲಿ ಬಂದು ಬಿಟ್ಟೋಗಿದ್ದಾರೆ ಅಂತ ನಮಗೆ ಮಾಹಿತಿ ಸಿಕ್ತು. ಇಲ್ಲಿ ಅಕ್ಕಪಕ್ಕದವರು ಪಾಪ ಒಂದು ವಾರದಿಂದನ ರಾಧಾಕೃಷ್ಣಪ್ಪ ಅವರೆಲ್ಲ ಊಟ ಕೊಟ್ಟಿದ್ದಾರೆ. ಬಟ್ ಈ ಅಜ್ಜಿ ಇಲ್ಲಿ ಬಸ್ ಸ್ಟಾಪು, ಮೇಲ್ಗಡೆ ಬಸ್ ಸ್ಟಾಪು ಇದೆ, ಹಾಲ್ಟ್ ಆಗಿದೆ. ನಮ್ಮ ಗಮನಕ್ಕೆ ತಂದ್ರು. ನಾವು ಹಾಗಾಗಿ ಇವತ್ತು ಅಜ್ಜಿ ಊಟ ಮಾಡಿರ್ಲಿಲ್ಲ ಅಂತ ಕಾಣುತ್ತೆ. ಊಟ ತಗೊಂಬಂದು ಇವಾಗ ಊಟ ಕೊಟ್ಟಿದ್ದೀವಿ. ಈಗ ನಾವು ಆಲ್ರೆಡಿ ಈಗ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಈ ಮುಂದಿನ ಎಲ್ಲಾದರೂ ವ್ಯವಸ್ಥೆ ಈ ಅಜ್ಜಿ ಇರೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ಇವತ್ತು ಈ ವ್ಯವಸ್ಥೆ ಮಾಡಬೇಕು ಅಂತಲೇ ಇಲ್ಲಿ ಬಂದಿದ್ದೀವಿ. ನೋಡೋಣ, ಯಾವ ತಂದೆ ತಾಯಿ ಸಹ ಈ ರೀತಿ ಬಿಟ್ಟು ಹೋಗ್ಬಾರ್ದು ಯಾವ ತಂದೆ ತಾಯಿನೂ. ಯಾಕೊತ್ತಾ, ತಾಯಿ ತಂದೆನೇ ಮಕ್ಕಳನ್ನ ಎತ್ತಿರ್ತಾರೆ. ಆ ಮಕ್ಕಳು ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರ ಮಕ್ಳ ಹತ್ರ ಇರುತ್ತೆ, ತಂದೆ ತಾಯಿ ನೋಡ್ಕೊಳ್ಳೋ ಜವಾಬ್ದಾರಿ.
ಪಾಪ ಅಜ್ಜಿ ನೋಡು ಹೆಂಗ್ ಊಟ ಮಾಡ್ತಾ ಐತೆ ಪಾಪ. ಇಲ್ಲಿ ನೋಡಿ ಇಷ್ಟೆಲ್ಲ ಗಲೀಜೈತೆ, ಎಲ್ಲ ತೋರ್ತಾನೆ. ಈ ಗಲೀಜಲ್ಲಿ ಪಾಪ ಎಲ್ಲ ಮಲಿಕೊಂಡು ಎಲ್ಲ ಮಾಡ್ತಾ ಇದೆ. ಯಾರು ದಯವಿಟ್ಟು ತಂದೆ ತಾಯಿನ ಈ ರೀತಿ ಬೀದಿ ಪಾಲ್ ಮಾಡ್ಬೇಡ್ರಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಇವಾಗ ನಾವು ಇವಾಗ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಅಜ್ಜಿನ ಎಲ್ಲರೂ ವ್ಯವಸ್ಥೆ ಮಾಡ್ತೀನಿ. ಇವಾಗ ಆಂಬುಲೆನ್ಸ್ ಎಲ್ಲ ಕರ್ಸ್ಕೊತೀನಿ. ಈಗ ನೋಡೋಣ, ಊಟ ಮಾಡ್ಲಿರೋ ಹೋಗಿ.
ಇವತ್ತು ನೋಡ್ರಿ, ತಂದೆ ತಾಯಿಗಳು ಇವತ್ತು ನಮ್ಮನ್ನ ಒತ್ತು ಎತ್ತು ಸಾಕಿ ಬೆಳೆಸಿರ್ತಾರೆ. ಅಂತ ತಂದೆ ತಾಯಿಗಳನ್ನ ನಾವಿವತ್ತು ಈ ಒಂದು ಮಟ್ಟಕ್ಕೆ ಕರ್ಕೊಂಬಂದು ಈಗ ಬಿಟ್ಟು ಹೋಗ್ತೀವಿ ಅಂದರೆ ಇದು ನಿಜ ನಿಜಕ್ಕೂ ಇದು ವಿಪರ್ಯಾಸನ ಸರಿ ಅಂತ ನಾವು ಹೇಳ್ತೀವಿ. ಯಾಕಂದರೆ ಇವತ್ತು ತಂದೆ ತಾಯಿ ಇರೋವರೆಗೂ ನಾವು ಅವರು ಸೇವೆ ಮಾಡಬೇಕು. ಮತ್ತು ಅವರನ್ನು ನಾವು ನಮ್ಮನ್ನು ಚಿಕ್ಕ ವಯಸ್ಸಲ್ಲಿ ಅವ್ರು ಯಾವ ಥರ ನಮ್ಮನ್ನು ಲಾಲಿಸಿ ಪಾಲಿಸಿ ಮುದ್ದಿಸಿ ನಮ್ಮನ್ನು ಬೆಳೆಸಿರ್ತಾರೆ. ಆದರೆ ನಾವು ಬೆಳೆದು ದೊಡ್ಡವರಾದ್ಮೇಲೆ ಇವತ್ತು ತಂದೆ ತಾಯಿನ ಈ ಮಟ್ಟಕ್ಕೆ ಬಿಟ್ಟೋಗೋಂಥದ್ದು ಸರಿಯಲ್ಲ. ಯಾಕಂದರೆ ಈ ಅಜ್ಜಿ ಒಂದು ವಾರದಿಂದ ಇಲ್ಲಿ ಐತೆ ಅಂತ ನಮಗೆ ಮಾಹಿತಿನ ತಿಳಿಸಿದ್ರು. ಮತ್ತು ಈ ಅಜ್ಜಿಗೆ ಒಂದು ವಾರದಿಂದ ನಮ್ಮ ರಾಧಾಕೃಷ್ಣ ಅವರು ಊಟ ಕೊಟ್ಟಿದ್ದಾರೆ ಈ ಅಜ್ಜಿಗೆ ಅಂತಂದೇಳಿ ಮಾಹಿತಿ ಗೊತ್ತಾಯಿತು. ಹಂಗಾಗಿ ನಾವು ಸುಕುಮಾರಣ್ಣ, ಬಾಲಣ್ಣ ನಾವೆಲ್ಲ ಇಲ್ಲ ಈ ಅಜ್ಜಿಗೆ ಏನಾದರೂ ಒಂದು ಹೆಲ್ಪ್ ಮಾಡಬೇಕು ಅಂತಂದೇಳಿ ಈಗ ನಾವು ಬಂದಿದ್ದೀವಿ. ಈಗ ಈ ಅಜ್ಜಿ ಪಾಪ ಎಷ್ಟು ಎಷ್ಟು ಹೊಟ್ಟೆ ಹಸ್ಕೊಂಡಿತ್ತೆ ಕತೆ. ಈಗ ಊಟ ಮಾಡಿದೆ, ಊಟ ಮಾಡ್ತಾ ಐತೆ. ಈಗ ನಾವು ಈ ಅಜ್ಜಿನ ಎಲ್ಲಾದರೂ ಒಂದು ಅನಾಥಾಶ್ರಮಕ್ಕೆ ಸೇರಿಸೋಂಥ ವ್ಯವಸ್ಥೆ ಮಾಡೋಕ್ಕಂತ ನಾವು ಮಾಡ್ತಾ ಇದ್ದೀವಿ. ಇಷ್ಟು ಹೇಳ್ತೀವಿ, ನಾನು ಮಾತು ಮುಗಿಸ್ತೀನಿ ವೀಕ್ಷಕರೇ, ನಮಸ್ತೆ.
ಹಾಂ ಹಾಂ ಹಾಂ
ಹಲೋ, ತುಮಕೂರು ಜಿಲ್ಲೆ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ Bargur P H C area.
ಸರಿ ಸರಿ ಸರಿ. ಹಾಂ ಅಲ್ಲೇ ಅಲ್ಲಿ ಹಾಂ ಮಾಡ್ತಾಳೆ.
ತುಮಕೂರು ಜಿಲ್ಲೆ ಶಿರಾ ತಾಲೂಕು
ಸರಿ ಸರಿ ಆಯ್ತು.
Bargur P H ಸಿಗೆ ಒಂದು ಕಿಲೋಮೀಟರ್ ದೂರದಲ್ಲಿದ್ದೀವಿ ಮೇಡಮ್. ರಂಗಾಪುರ ಗೇಟ್.
ಪಿನ್ ಕೋಡ್ ಹೇಳು. ಆಮೇಲೆ ಬರ್ಗೂರು ಅಲ್ಲೊಂದು ಐತೆ, ಆ ಕಡೆ ಹೋಗ್ಬೇಕು.
ಶಿರಾ ತಾಲೂಕು ಬರಗೂರು ಅಂದ್ರೆ ನಮ್ಮದೇ, ಇನ್ಯಾವುದು ಇಲ್ಲ.
ಹೌದಾ?
ಇದೊಂದೇ, ಇನ್ಯಾವುದಿಲ್ಲ.
ಇಲ್ಲ ಮೇಡಮ್, ಅಲ್ಲೇ ಬರಗೂರು ಗಾಡಿನೇ ಇದೆ, ಬರಗೂರು ಗಾಡಿ.
ರಂಗಾಪುರ ಗೇಟ್ ಅಂತ, ರಂಗಾಪುರ ಗೇಟ್.
ಹಾಂ ಸರಿ ಮೇಡಮ್, ಈಗ ಎಷ್ಟೊತ್ತಾಗುತ್ತೆ ಮೇಡಮ್? ಪೇಷಂಟು ಅನಾಥವಾಗಿ ತಂದು ಯಾರೋ ಬಿಟ್ಟೋಗಿದ್ದಾರೆ, ಫುಲ್ಲು ಸುಸ್ತಾಗೈತೆ ಅಜ್ಜಿ. ಅದಕ್ಕೆ ಅಲ್ಲೇ ಬರಗೂರು ಆಸ್ಪತ್ರೆಗೆ ಡ್ರಾಪ್ ಕೊಟ್ಟರೆ ಸಾಕು ಮೇಡಮ್. ಅದು ಸುಕುಮಾರ್ ಅಂತ. ಆ ಅಜ್ಜಿಗೆ ಸುಮಾರು ಅರವತ್ತೈದರ ಮೇಲ್ಪಟ್ಟಾಗಿದೆ.
ಎಪ್ಪತ್ತು.
ಆಯಿತು ಮೇಡಮ್.
नाही.
ನಾವು ನಾವು
नाही नाव.
नाही ನಾವು कुठल्या गावाला आहे तुम्ही?
के मला.
केमला ಎಲ್ಲಿ ಬರ್ತೈತಪ್ಪ?
ಎಂಥದ್ದು
ಯಾವ್ದು ಹೇಳಿ?
ಮಹಾರಾಷ್ಟ್ರನೇ ಇರ್ಬೇಕು.
ಅದೇ ಮಹಾರಾಷ್ಟ್ರದನೇ. ತಂಬಾಕು इकडे इकडे देतो, इकडे हॉस्पिटलमध्ये हॉस्पिटलमध्ये जाके इकडे देतो ತಂಬಾಕು.
ತಂಬಾಕು ಕೇಳ್ತಾರ.
ಆ ಥರಗಳೆಲ್ಲ ನಾನು ಜಾಸ್ತಿ ಹೊಗೆ ಪೊಡಿ, ಅದು ಹೊಗೆ ಪೊಡಿ ಮಾಮೂಲಿ
नाही तिथं कुठं नाही.
ಅಕ್ಕಡೆ ಉರ್ದಿ.
ಕುಡಿಯೋಲ್ಲ ಅವ್ರಿಗೆ.
जायला नाही मला.
ಬೀಡಿ ಸುತ್ತೋದು ಪತ್ತ
ಹಾಂ
ಅದ್ರಾಗ ಸುಣ್ಣ ಹಾಕ್ಯಂಡೇನು
ಸುಮ್ಮನೆ
ಹಾಂ.
ಇಲ್ಲ ಇಲ್ಲ ಇಲ್ಲೇ ಆ ಕಡೆ ಟರ್ನ್ ಆಗಿ. ಹಾಂ, ಇಲ್ಲೇ ಇಲ್ಲೇ ಈ ಬಸ್ ಸ್ಟಾಪು. ಯಾವ ಒಂದು ವಾರದಿಂದ ಇಲ್ಲೇ ಬಿಟ್ಟೋಗ್ಬಿಟ್ಟಾರೆ ಯಾರೋ. ಅಲ್ಲೂ ಇಲ್ಲೂ ತಿರ್ಗಾಡ್ಕೊಂಡೈತೆ.
ಕರ್ದಿದ್ರೆ ನಾವ್ ಹೆಂಗ್ ಅಣ್ಣ ಕರ್ಕೊಂಡು ಹೋಗ್ಬೋದು?
ಅಕ್ಕ
ನಾವು ಕರ್ಕೊಂಡು ಹೋಗಕ್ ಬರಲ್ವಲ್ಲ.
ನಾವು ಬರ್ತೀವಿ ನೋಡ್ರಿ, ಅಡ್ಮಿಟ್ ಮಾಡೋಣ. ಹಾಂ ಹಾಂ, ಬರ್ಗೂರ್ಗೆ ನಾಪ ಮಾಡ್ಕ ಯಾರು ಮಾಡ್ಕೊಂಬ.
ಎಲ್ಲಿ ಬರ್ಗೋಗ್ಯಾನ?
ಹಾಂ ಬಿಡೋಣ ಸಾಕು.
ನಿಮ್ಮಿಂದಲೂ ಸಮಾಜ ಸೇವೆ ಕೆಲಸ ಆಗ್ಬೇಕು ಇವತ್ತು ಅಲ್ವಾ? ಯಾವುದೋ ಒಂದು ಅದು ಸ್ವಲ್ಪ ವೀಕ್ನೆಸ್ ಅಷ್ಟೇ. ಒಂದು ಪುಷ್ಟಿಗೆ ಇಂಜೆಕ್ಷನ್ಗಳು ಗ್ಲೂಕೋಸ್ ಹಾಕಿ ಕಳ್ಸೋದು. ಡಾಕ್ಟ್ರ್ ಮಾತಾಡಿರಲಿಲ್ಲ ಫೋನ್ ವಿಡಿಯೋ ಮಾಡಪ್ಪ ಎಲ್ಲ.
ನೋಡಿ ಯಾವ್ದು
ಸೆವೆನ್ ಫೋರ್ ಅಲ್ಲ doctor number last
ಬಾಲಣ್ಣ ಕೇಳ, ನಾನು ತೆಗಿಯೋಕ್ಕಾಗಲ್ಲ.
ಹಾಂ ಇರ್ಬೇಕು.
seven four last number.
Nine double six ಅನ್ನೋದು nine double six three six ಅಂತ
Thanks ಹೇಳಿರಪ್ಪ ಅವ್ರಿಗೆ.
ಹೇಳೋಣ, ಒಂದು thanks ಹೇಳೋಣ ಆಂಬುಲೆನ್ಸಲ್ಲಿ.
ಹೇಳ್ಬರ thanks.
ಒಂದು ವಾರದಿಂದ ಇದ್ದೀವಿ. ಬಸ್ ಹಾಕಿ ಬಸ.
ಎಪ್ಪತ್ತು.
ಬಸ.
ಕನ್ನಡ ಬರಲ್ಲ. ಹ್ಞೂ ಹ್ಞೂ पाणी किती पाणी पाणी
नाही. ಹಲೋ. ಹ್ಞೂ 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 ಹ್ಞೂ.
नाव काय तुमच्या तुमचे नाव? छाया. अं, तुमचं गाव?
केम.
केमा. कुठले?
शिकलाय करमाळ्यापास केम पसलं कसना पसलं केमच्या करमाळ्याच्या.
ಹತ್ರಕ್ಕೆ ಬರ್ಲಿ ವಾಯ್ಸ್.
ವಾಯ್ಸ್ ವಾಯ್ಸ್ ಕೇಳಿಸೋಲ್ಲ.
सांगो. गाव तुमच्या गाव कुठले?
गाव आहे रुपाचं ह्याचं मामाचं हुवा.
तुमच्या महाराष्ट्रवाले? हां. तुमच्या बेटा बेटा
मामा आहे त्या तळेकराच्या कोट्यापाशी.
कुठे आहे बेटा?
कोट्यापाशी आहे ते तिथल्या.
इकडे तुमच्या अं, कोण उंडी इकडे तुमच्या?
फरिष्टातल्या.
फोन नंबर फोन नंबर आहे? फोन
नाही दिलीप जाधव.
नंबर नंबर दे.
कोट्यापाशी कुठं आहे कुणास ठाऊक.
नंबर नाही.
नाल्यात राहिलं तिथं.
हां, ಅಜ್ಜಿ ಮಾತಾಡೋದೇ ಮಾಡು.
काय नाही.
काय नाही. इकडे सो आश्रम आश्रमಕ್ಕೆ येतो,
नाही.
आश्रमಕ್ಕೆ जातो.
कुठं नाही.
इकडे शिरामध्ये येऊन दे.
ठेसनाकड कुठं रस्ता आहे.
नाही. हां,
केमाच्या ठेसना.
అక్కడ जेवण मस्त देतो, जेवण जेवण मस्त देतो.
कुठं?
इकडे अं, शिराला आश्रम उंडी आश्रम.
हुवा.
हाँ, सोने के लिए बेडशीट देतो, जेवण देतो, मस्त देतो. अकडे अं, तुमचे राव अकडे.
हं?
ओके.
हो.
हां,
चालत मग.
ಎಕಡ
ಹಲೋ.
हुवा.
बस इकडे बस. तुमचे कुठली जावं?
ಅರ್ಧ ಗಂಟೆ ಮದ್ಗಿನ ಅರ್ಧ ಗಂಟೆ.
नाही.
ಕೂಚು ಕೂಚು, ಏನೂ ಆಗಲ್ಲ.
माझं नाही.
ಆರಾಮ ಆರಾಮ.
तिथं इथं.
हॅलो, तुमच्या काय होतो नाही, बस बस, काय होतं नाही.
ಐದು ಐದು ನಿಮಿಷ ಜಲ್ದಿ.
नाही ते इकडे अं, का जेवण नाही ना, असं असं
अरे नाही नाही.
काय होतं नाही. बस बस, हां, बस बस बस.
कसलं नाही. कसलं नाही.
नाही नाही माझ
नाही.
तसलं नाही.
तुमच्या काय होतो नाही तुम
नाही म्हणलं. नका म्हणलं.
काय होत नाही?
नको नको.
ಬಿಡ್ಬಾರಣ್ಣ, ಬೇಡ ಅಂತ.
काय काय करत नाही तुमच्याला?
तिथं नेऊन टाकायची मला. नको, तिथं होता की.
ಬರೋಣ.
ಆಮೇಲೆ ಕಿರ್ಕಿರ್ ಕಾಲತ್ತ ಬಿಡು, ಹೋಗ್ಲಿ, ಫ್ರೀ ಆಗಿರಲಿ ಸ್ವಲ್ಪ ಆದ.
ಬೇಡ ಬಿಡು.
ಅಲ್ಲ, ಕೇಳ್ಬೇಕಾಯ್ತು ಅವ್ರಿಗೆ. ಇದು ಸುಡೋರು.
ತಿನ್ಸ, ಒಂದೊಂದ ಕೊಟ್ಟು ಒಂದೊಂದ ಕೊಟ್ಟು ತಿನ್ಸ, ಕುತ್ಕೊಳ್ಳೋ.
ಯಾರನ್ನ ಕೇಳ್ತಿ ಎಲ್ಲಿ?
ಯಾರಂಗ ಯಾರಂತ ಹೇಳ್ತಿ?
ನಮ್ಗನ ಬಂದಂಗೆಲ್ಲ ಒಂದೊಂದು ಕೆಜಿ ತಂದು ಕೊಟ್ರೆ ನಾವು ತಿಂದತ್ಲ ಹೋಗಲ್ಲ.
ಸುಲ್ಕೊಡ ಸುಲ್ಕೊಡ, ತಿನ್ಲಿ.
ಏಯ್, ಆಫ್ ಮಾಡು.
ಕೊಡು, ಅದೇ ಸುಲ್ಕಂತೀನಿ.
ಆಫ್ ಮಾಡಲ್ಲ.
ಸುಲ್ಕೊಡು ಸುಲ್ಕೊಡು,
ನೋಡಿ, ಡಿಸ್ಟರ್ಬ್ ಆಗುತ್ತೆ, ಆಫ್ ಮಾಡು.
ತಿನ್ನು, ಕಾವು ಕಾವು.
ಅಪ್ಪಿ, ಆಫ್ ಮಾಡು.
ರಂಗಂಗೆ ಒಳ್ಳೇದಾಗ್ಲಪ್ಪ ರಂಗಂಗೆ.
ಎಲ್ಲ ಇವತ್ತಿ ಊಟ ಮಾಡಿಲ್ಲ ಸರಿಯಾಗಿ.
ಇದು ಸರಿ ಊಟ ಮಾಡಿಲ್ಲ. ಮಧ್ಯಾಹ್ನ ಅನ್ನ ಅನ್ನ ಸಾಂಬಾರು ಮಾಡಿಸಿದ್ವಿ ನಾವು
ಊಟ ಮಾಡಿಲ್ಲ ಅದೇ ಸುಸ್ತು.
ಅದೇ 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 ನೀ ಮಾಡಿಸಿದ್ದೆ ಮೋಸ್ಟ್ಲಿ.
ಕರ್ಕೊಬರ್ಬೇಕಾರೆ. ಹಾಂ.
ನಾವು ಅಷ್ಟು ಮಾಡಿದ್ರಕ್ಕೆ ಅದು ಎದ್ದು ಗಾಡಿಗೆ ಹತ್ಕೊಂಬಂದ
ಅದೇ ಅದೇ ಕರೆಕ್ಟ್.
ಹ್ಞೂ.
ಸುಮ್ಮನೆ.
ಇಲ್ಲ ಶಕ್ತಿ ಹಿಂಗೆ ಬರ್ತಿರ್ಲಿಲ್ಲ ಎದ್ದೇಳಕ್ಕೆ. ಕೊಡು.
ಹಿಂದೆ ಒಂಚೂರು ಮಾತಾಡ್ತಿದ್ದೆ ಯಾವ ಊರು ಏನು.
ಮಹಾರಾಷ್ಟ್ರ ಯಾವುದೋ ಊರು ಹೇಳ್ತೈತೆ, ಅರ್ಥ ಆಗ್ತಿಲ್ಲ ನಮಗೆ.
ಇತ್ತು ಬರೋಣ ನೀ ಅಣ್ಣ, ಈ ಕಡೆಗೆ ಬನ್ನಿ.
ಇಲ್ಲಿ ಬಾ.
ಕಾಣಂಗೆ ಬನ್ನಿ.
ಇಲ್ಲಿ.
दोंडाच्या दोंडाच्या वस्तीवर आहे, रस्त्याला आहे.
ಹ್ಯಾಪಿ ಖುಷಿ, ತಂಬಾಕು ಸಿಕ್ತು.
बहुत खुश हो गया अजमा, बहुत खुश. तंबाखा तंबाखू, बहुत खुश हो गया.
ಮಾಮ, ಮಾತಾಡ್ ಮಾಮ.
ನಕ್ಕ ನಕ್ಕ.
ನೀರು ನೀರು ಕುಡಿತೀಯಾ?
ಇನ್ನೊಂದ್ಸರಿ ಕೇಳು, ಬರೋಣ ಬರೋಣ, ಅದನ್ನ ಇನ್ನೊಂದ್ಸರಿ ಕೇಳು.
ಮಾತಾಡ್ಸ ರಂಗ. ಇಲ್ಲಿ ಸೂಜಿ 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 ಸೂಜಿ,
ನೀರು ಕುಡಿತೀಯಾ? ಬೇಡ ಅಂತ.
नको नको नको.
ಶಕ್ತಿ ಶಕ್ತಿ ಬರ್ತೈತೆ.
ನಕ್ಕು ನಕ್ಕು, ಸುಮ್ಮನಿರೋಣ. ಅದು ಸುದ್ದಿ ಹತ್ಕೊಡ ತಿರ್ಗಾ.
काही सांभाळ.
ನೀನ್ ಕೇಳ ರಂಗ, ರಂಗ ನೀನ್ ಕೇಳ ರೇ.
ಬರೋ ವರ್ಷಕ್ಕೆ ಹೋದಾತು.
मामान तसले.
ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ.
ಇಂಜೆಕ್ಷನ್ ಇಂಜೆಕ್ಷನ್.
ಅವ್ರಿಗೆ ಅದೇ ಎಲರ್ಜಿ ಅವ್ರಿಗೆ.
नको नको.
ಇಂಜೆಕ್ಷನ್ ಏ ಇಂಜೆಕ್ಷನ್ ಸುದ್ದಿನೇ ಎತ್ಬೇಡ, ಸುಮ್ಮನಿರ್ರಿ.
वा.
ಊಟ ಊಟ ಊಟ.
ಅನ್ನ
नको.
ಕಾನಕಾಯ.
ಅವಲ್ಲೇ ಅನ್ನ ಸಾಂಬಾರು ಕಾಣ ಕೊಟ್ಟಿದ್ವಿ.
ತಿನ್ನು ತಿನ್ನು, ಆರಾಮಾಗಿ. ನೀರು ಕುಡಿತೀಯಾ?
ನೀರು ಖಾಲಿ ಆಗ್ಯಾವೆ.
ನೀರು ತ ಕೊಡೋಣ, ಕೊಡ್ತೀನಿ.
ಕನ್ನಡ ಕನ್ನಡ ಬರಲ್ಲ.
ನೀರು ತಾವತ್ತೀನಿ.
कुर्डवाडी.
हाँ?
कुर्डवाडी.
हाँ?
कुर्डवाडी.
कुडलवाड़ी।
कुर्डवाडी.
कौन सा गांव है?
कुर्डवाडी राहायची.
कुडलवाड़ी। माँ, कौन भी नहीं क्या तेरे को?
हं? नाही.
बच्चे लोग है ना?
हे आणले.
हाँ
हाय ती.
हैती इधर ही कहीं को आया?
आणले ह्यांनी.
हाँ इधर ना मेरे पास बोलना, इधर अम्मा मेरे पास बोल, इधर ही कहीं को आया?
आण हे लोकांनी आणले.
वो लोग लेके आए क्या?
हो.
वो कोई भी नहीं है तेरे बच्चा लोग ना।
हो, हाय, त्यांनी आणले दोन आहेत. एक दोन पुरी.
हाँ वो पूरा भी तेरे बच्चा लोग में आते उधर ही है ना, इधर लेके आए ना, अच्छा है ना। ಅಣ್ಣ ಬಾ ಬಾಣ.
ಹ್ಞೂ, ಇರಲಿ ಬಿಡಿ.
ರಂಗಾಪುರ ಗೇಟ್ ಅಲ್ಲಿ ಈ ಅಜ್ಜಿನ ಬೆಳಕು ಒಂಚೂರು ಕಾಣುತ್ತಣ್ಣ. ರಂಗಾಪುರ ಗೇಟ್ ಅಲ್ಲಿ ಅಜ್ಜಿನ ಬಿಟ್ಟೋಗ್ತಾರೆ ಅಂತ ಆ,
ಸ್ವಲ್ಪ ಬೆಳಕಿಗೆ ಮನೆ ಚೆನ್ನಾಗಿರುತ್ತೆ,
ಇಲ್ಲ ಇಲ್ಲ, ಲೈಟ್ ಆನ್ ಮಾಡ್ಕೊಂಡಿದ್ದೆ ಲಾಸ್ಟ್ ಲೈಟ್.
ವಿಡಿಯೋ ಕ್ಲಾರಿಟಿ ಗೊತ್ತಿಲ್ಲ.
ಪಟ್ಟನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಸಾಹೇಬ್ರೊಬ್ರು ಫೋನ್ ಮಾಡ್ತಾರೆ, ಅವ್ರಿಗೆ ಶಿವಕುಮಾರ್ ಅಣ್ಣ ತಿಳಿಸಿರ್ತಾರೆ ಅನ್ಸುತ್ತೆ. ಆ, ಬರಗೂರು ಬಾಲಕೃಷ್ಣ ಅಪ್ಪಾಜಿ ಅವರು ಕೂಡ ವಿಷಯ ತಿಳಿಸಿರ್ತಾರೆ. ಆ, ಸ್ನೇಹಿತರೆ, ಬುಕ್ಕಪಟ್ಟಣ ರಾಜು ಅಣ್ಣ ಕೂಡ ಕಾಲ್ ಮಾಡ್ತಾರೆ. ಆ, ವಿಶೇಷವಾಗಿ ನಮ್ಮ ಡ್ರೈವರ್ ಅಣ್ಣ ಮಟನ್ ತಿನ್ನಕ್ ಹೋಗ್ಬಿಟ್ಟಿರ್ತಾರೆ, ಫೋನ್ ಮಾಡಿದ್ರು ಒನ್ ಅವರ್ ಆದ್ರೂ ಬರಲ್ಲ. ಆಮೇಲೆ ಯಜು ಅವ್ರನ್ನ ನಾವು ಅಲ್ಲಿಂದ ಸತತವಾಗಿ ಎಷ್ಟು ಕಿಲೋಮೀಟರ್ ಆಗ್ಬೋದು ಅಣ್ಣ ಇಲ್ಲಿಗೆ?
ಶಿರಾದಿಂದ ಇಲ್ಲಿಗೆ ಇಪ್ಪತ್ತೆಂಟು, ನಲವತ್ತೈದು ಕಿಲೋಮೀಟ್ರ್ ಮೇಲೆ.
ಅದೇ ಅಲ್ಲಿಂದ ಒಂದ್ ಇಪ್ಪತ್ತು. ಅಪ್ಪಾಜಿ ಬನ್ನಿ.
ಕುದಿಯಲ್ರಿ ಕುದಿಯಲ್ರಿ. ಯಾಕಲ್ಲ ಬಾಡಗೆ.
ಹ್ಮ್ ನೋಡಿ ಬಾಲಕೃಷ್ಣ ಅಪ್ಪಾಜಿ ಅವರು ಹೆಂಗೆ ಅಂದ್ರೆ, ಇವಾಗ ರಂಗಾಪುರ ಗೇಟಲ್ಲಿ ಇದ್ದಂತ ಅಜ್ಜಿನ ಸರ್ಕಾರಿ ಆಸ್ಪತ್ರೆ ಹತ್ರ ಅಣ್ಣ ಅವ್ರು ಕರ್ಕೊ ಬಂದಿರ್ತಾರೆ.
ಬಲಣ ಸ್ವಲ್ಪ ಆ ಕಡೆ.
ಬನ್ನಿ ಅಪ್ಪಾಜಿ. ಯಾಕೆ ಅಂದ್ರೆ ನೋಡಿ, ಯಾರಿಗ್ ಬೇಕು ತನ್ನ ಕುಟುಂಬಸ್ಥರೇ ತಂದು ಈ ಕಡೆಯಲ್ಲಿ ಬಿಟ್ಟೋದಾಗ ಇವ್ರು ಅವ್ರ ಕುಟುಂಬನೂ ಅಲ್ಲ, ಅವ್ರ ಇನ್ನೊಂದು ಅಲ್ಲ, ಮತ್ತೊಂದು ಅಲ್ಲ, ಇದುವರೆಗೂ ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ಇಲ್ಲಿ ನಿಂತು ಈ ತಾಯಿಗಾಗಿ ಕಾಯ್ಕೊಂಡು ಕೂತಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾವು ಬರೋವರೆಗೂ ಕೂಡ ಈ ನಮ್ ಡ್ರೈವರ್ ಅಣ್ಣ ಮಿಸ್ಟೇಕ್ ಮಾಡಿದ್ದು ಅಪ್ಪಾಜಿ, ಮಟನ್ ಊಟಕ್ಕೆ ಹೋಗಿದ್ರು, ಆದ್ರೂ ಕೂಡ ಲೊಕೇಶನ್ ಹಾಕೊಂಡು ನಮ್ಗೆ ದಾರಿ ಗೊತ್ತಿಲ್ಲ, ಆದ್ರೂ ಕೂಡ ಬಂದಿದೀವಿ.
ಇಲ್ಲ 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 ಇಲ್ಲ.
ಶಿವಕುಮಾರ್ ಅಣ್ಣಂಗೂ ಮತ್ತೆ ಬರಗೂರು ಬಾಲಕೃಷ್ಣ ಅಪ್ಪಾಜಿ ಅವ್ರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಈ ತರ ಒಬ್ಬೊಬ್ರು ನಮ್ ಜೊತೆ ನಿಂತಾಗ ಈ ತರ ನಿರಾಶ್ರಿತರು ನಿರಾಶ್ರಿತರಾಗಿ ಉಳಿಯಲ್ಲ. ಅವ್ರಿಗೊಂದ್ ಫ್ಯಾಮಿಲಿ ಅನ್ನೋದು ಸಿಗುತ್ತೆ, ಅವ್ರಿಗೊಂದ್ ಕುಟುಂಬ ಅನ್ನೋದು ಸಿಗುತ್ತೆ. ಅವ್ರ ಕೈಲಾದಷ್ಟು ಒಂದು ಆ ಸಹಾಯ ಅವ್ರು ನಮ್ಗೆ ಅವ್ರು ಕಳಿಸ್ಕೊಟ್ಟಾಗ ಈ ಜೀವ ಅನಾಥವಾಗಿ ಉಳಿಯಲ್ಲ. ಕೊನೆ ದಿನಗಳಲ್ಲಿ, ಕೊನೆ ಕ್ಷಣಗಳಲ್ಲಾದ್ರೂನು ನಾವಿದೀವಿ ಅನ್ನೋ ಒಂದು ಭರವಸೆ ಆ ತಾಯಿಗ್ ಸಿಗುತ್ತೆ. ಆ ದಯವಿಟ್ಟು ನನಗೆ ತುಂಬಾ ಖುಷಿ ಆಗುತ್ತೆ ಈ ತಾಯಿನ ಇವತ್ತು ಅಪ್ಪ ಅವರು ಇದುವರೆಗೂ ಕಾಯ್ಕೊಂಡು ನಿಂತ್ಕೊಂಡು ಆಶ್ರಮಕ್ಕೆ ಕಳಿಸ್ಕೊಡ್ತಿರೋದು. ಆ ಅವ್ರ ಬಿಜಿ ಶೆಡ್ಯೂಲಲ್ಲಿ ಅವ್ರಿಗೆ ಏನಕ್ ಬೇಕಿತ್ತು, ಯಾರು ಕಾಯ್ಕೊಂಡಿರ್ತಾರೆ? ಐದ್ ನಿಮಿಷ ನಮ್ಮ ಫ್ಯಾಮಿಲಿಯವರೇ ನಮ್ಮನ್ನ ಕಾಯ್ಕೊಂಡಿರಲ್ಲ. ಇದುವರೆಗೂ ನಮ್ಮ ಆತ್ಮೀಯ ವಾಣಿ ಸಂಪಾದಕರು ಇವ್ರ ಬಗ್ಗೆ ಗೊತ್ತಿರುತ್ತೆ, ಅವಾಗ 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 ಹವಾ ಮೇಂಟೈನ್ ಮಾಡ್ತಿರ್ತಾರೆ. <laughs> ಶಿರಾ ರಾಜ್ಯಾದ್ಯಂತ, ಶಿರಾ ತಾಲೂಕಲ್ಲಿ ಆ ಅವಾಗ ಅವಾಗ ಹವಾ ಮೇಂಟೈನ್ ಮಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ಗೊತ್ತಿರುತ್ತೆ ಕೂಡ ನಿಮ್ಗೆ.
ಇದುವರೆಗೂ ವೇಟ್ ಮಾಡಿಕೊಂಡು ಅಣ್ಣ ನಮ್ಮನ್ನ ಕರೆಸಿದ್ದಾರೆ. ಅಜ್ಜಿನ ಆಶ್ರಮಕ್ಕೆ ಕರ್ಕೊಂಡು ಹೋಗುವಂತ ಕಾರ್ಯನ ನಾನು ಮಾಡ್ತಾ ಇದ್ದೀನಿ ಅಣ್ಣಂದ್ರ ಸಹಾಯದಿಂದ. ಇವತ್ತೇನು ಬರಗೂರು ಬಾಲಕೃಷ್ಣ ಅಪ್ಪಾಜಿ ಅವರು ನೋಡದೆ ಯಾರು ಇಲ್ಲ, ಅವರು ನಾನು ನಾನು ತುಂಬಾ ವಿಡಿಯೋಗಳಲ್ಲಿ ನೋಡ್ತಾ ಇದ್ದೆ. ಇವತ್ತು ಕಣ್ಣಾರೆ ನೋಡೋ ಅಂತ ಒಂದು ಸಂದರ್ಭ ಬಂತು. ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ನನಗೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಕರ್ಕೊಳ್ಳೋಣ ಅಪ್ಪಾಜಿ.
ಹಾಂ, ಒಂದು ನಿಮಿಷ, ನಾನೊಂದೆರಡು ಮಾತಾಡ್ತೀನಿ.
ಹಾ, ಹೇಳು, ಹಂಗೇನಿಲ್ಲ, ಹೇಳು.
ನಾನು ಮಾತಾಡ್ತೀನಿ ತಡೆಯಪ್ಪ ಫಸ್ಟು.
ಹಾಂ, ಮಾತಾಡು ಮಾತಾಡು.
ಬೆಳಕಿಡಿ ಮಕ್ಕಳಿಗೆ ಅಲ್ಲಿಗೆ ಅನ್ಬಾ.
ಬೆಳಕಿಗಾದ್ರೂ ಹೋಗೋಣ, ಒಂಚೂರು ಬೆಳಕೆ ಕಾಣ್ತೀವಿ, ಬಂದ್ಬಿಡು.
ಅಜ್ಜಿ ಅಲ್ಲಿ ಇರಲಿ ಬಿಡ್ರಿ, ನಾನು ಆಗತ್ತೆ ಅಜ್ಜಿ ಇರುತ್ತಲ್ಲ ವಿಡಿಯೋದಲ್ಲಿ.
ಹ್ಞೂ, ಹಂಗೆ ಬನ್ನಿ, ಆ ಕಡೆ ನಾಗಪ್ಪ ಮಾಡ್ತಾರೆ.
ನಂಬರ್ ವಿಡಿಯೋ ಮಾಡಿ ಮಾಡು ನಾಗಪ್ಪ. ಕಾಣುತ್ತೆ ಕ್ಲಿಯರಾಗಿ.
ಹ್ಞೂ ಪಕ್ಕ. ನೆಕ್ಸ್ಟ್
ವೀಕ್ಷಕರೇ, ಈ ಹಿಂದೆ ನಾನು ಇದೇ ಅನಾಥಾಶ್ರಮದ ಬಗ್ಗೆ ಕೆಲವೊಂದು ತಪ್ಪು ಗ್ರಹಿಕೆಗಳಿಂದ ಕೆಲವೊಂದು ವರದಿ ಮಾಡಿದ್ದು ನಿಜ. ಸಣ್ಣ ಪುಟ್ಟ ತಪ್ಪುಗಳನ್ನು ಈಗ ಮೇಡಮ್ನವರು ತಿದ್ಕೊಂಡಿದ್ದಾರೆ. ಯಾಕೆಂದರೆ ಅವ್ರಿಗೂ ಮೊದಲು ಯಾವುದೇ ರೀತಿಯ ಪರ್ಮಿಷನ್ ಇಲ್ಲರೂ ತಗೊಂಡೋಗಿ ಇಟ್ಕೊಳ್ತಿದ್ರು. ಈಗೆಲ್ಲ ಪೊಲೀಸ್ ಇಲಾಖೆಯಿಂದ ಅವರು ದಾಖಲೆಗಳು ಮಾಡ್ತಾ ಇದ್ದಾರೆ. ನನ್ನ ಒಂದು ವರದಿಯಿಂದ ಅವ್ರಿಗೆ ಅವಾಗ ಏನಾದರೂ ಮನಸ್ಸಿನ ನೋವಾಗಿದೆ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ.
ಏ ಅಣ್ಣ,
ಇವತ್ತು ಮತ್ತೆ ನಾನೇನೆ ಈಗ ಶ್ವೇತ ಮೇಡಮ್ನವ್ರ ಕಡೆಯಿಂದ ಒಬ್ಬರಿಗೆ ಒಂದೊಂದು ಒಬ್ಬ ಅನಾಥರಿಗೆ ಅಲ್ಲಿ ಒಂದು ಸ್ಥಳ ಸಿಗೋ ರೀತಿ ಮಾಡಿರೋದ್ರಿಂದ ಈಗ ಅವರಿಗೆ ಮೇಡಮ್ನವರು ಆಶ್ರಯ ಕೊಡ್ತಿರೋದ್ರಿಂದ ನಮಗೆ ತುಂಬ ಸಂತೋಷ ಆಗುತ್ತೆ. ಇವ್ರ ಸೇವೆ ನಮ್ಮ ತಾಲೂಕಿಗೆ ಹೀಗೆ ಇರಲಿ, ಇವ್ರ ಆಶ್ರಮ ಇನ್ನೂ ಎತ್ತರದ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ.
ಫ್ಲ್ಯಾಶ್ ಅಪ್ ಮಾಡೋಣ.
ನಮಸ್ಕಾರ ಸ್ನೇಹಿತರೆ, ನಾನು ಬಾಲಕೃಷ್ಣ ಬರಗೂರು ಅಂತ. ಈಗ ನಾವು ಲಾಸ್ಟ್ ಟೈಮು ಅಕ್ಕವ್ರಿಗೆ ಅವ್ರಿಗೆ ಆಶ್ರಮಕ್ಕೆ ವಿಸಿಟ್ ಮಾಡಿದ್ವಿ. ಬಟ್ ಅವಾಗ ನಮಗೆ ಅವ್ರ ಬಗ್ಗೆ ನಮಗೆ ಗೊತ್ತಿರಲಿಲ್ಲ, ಯಾಕಂದರೆ ಅವರು ಇಷ್ಟೊಂದು ಆತ್ಮೀಯರು ಅಂತ ನಮಗೂ ಗೊತ್ತಿರಲಿಲ್ಲ. ಹಾಗಾಗಿ ನಾವು ಅವ್ರನ್ನ ಕೆಲವೊಂದು ಸಲ ತಪ್ಪು ಪ್ರಶ್ನೆಗಳನ್ನ ಮಾಡಿದ್ದೀವಿ. ದಯವಿಟ್ಟು ನಾನು ಎಲ್ಲರ ಮುಂದೆನೂ ಅಕ್ಕ ಎದುರಿಗೂ ಕ್ಷಮೆ ಕೇಳ್ತೀವಿ.
ಏ ಅಪ್ ನೀವು ದೊಡ್ಡೋರಪ್ಪ, ಬೇಡಪ್ಪ, ದೊಡ್ಡೋರಪ್ಪ ಅನೇ.
ಇಲ್ಲ ಇಲ್ಲ, ನಮ್ಮಲ್ಲಿ ಮನಸ್ಸಲ್ಲಿ ಏನೂ ಇಲ್ಲ. ನಮ್ಮ ಮನಸ್ಸಲ್ಲಿ ಆ್ಯಕ್ಚುಲಿ ಕ್ಲಿಯರ್ ಆಗಿದೆ, ನಿಷ್ಕಲ್ಮಶವಾಗಿದೆ. ಅಕ್ಕರು ನಮ್ಮ ಮೇಲೆ ಏನಾದರೂ ತಪ್ಪಿದ್ರೆ ಅವರು ಸಹ ನಮ್ಮ ನೇರವಾಗಿ, ಯಾಕಂದ್ರೆ ನಮಗೇನು
ಏ ದೊಡ್ಡೋರ್ ನೀವು, ಹಿರಿಯರು, ಅದನ್ನ ಸಪೋರ್ಟ್ ಮಾಡೋ ಅಂತವ್ರು ಯಾವತ್ತೂನು ಆ ಥರ ಮಾತಾಡ್ಬೇಡ್ರಪ್ಪ, ಹಿರಿಯರು ಅಷ್ಟೇ.
ಇಲ್ಲ, ನಮಗೆ ನಿಜಕ್ಕೂ ಇವತ್ತು ಅವ್ರ ಬಗ್ಗೆ ಖುಷಿ ಆಗ್ತದೆ. ಆಮೇಲೆ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಆ ಕ್ಷಣಕ್ಕೆ ಏನು ಬರುತ್ತೋ ಅದನ್ನು ಗುಂಡು ಹೊಡೆದಂಗೆ ಮಾತಾಡೋದು ಒಂದು ಕಂಡಿದ್ದೀವಿ ಬಿಟ್ರೆ ನಮಗೂ ತಪ್ಪು ಗ್ರಹಿಕೆ ಆಗಿರೋದ್ರಿಂದ ನಾವು ನಮ್ಮ ತಪ್ಪನ್ನು ನಾವು ತಿದ್ಕೊಂತೀವಿ.
ಯಾಕಂದರೆ ನಾವು ನೇರವಾಗಿ ಮಾತಾಡ್ತೀವಿ, ಯಾಕಂದರೆ ನಮಗೆ ನಿಜಕ್ಕೂ ಅಳು ಬರ್ತಾ ಇದೆ.
ಅನೇಕ ಕಷ್ಟ ಇರುತ್ತೆ ಪಜಿ, ಅಲ್ಲಿ ಬಂದು ತುಂಬಾ ಏನೇನೋ ಮಾತಾಡ್ಬಿಡ್ತಾರಲ್ಲ, ಇರ್ಲಿ, ಅದೇ ನಮ್ ನಮ್ಮಲ್ಲಿ ಅದೆಲ್ಲ ಇಲ್ಲ. ನಾನು ಆಕ್ಚುಲಿ ಮಾಧ್ಯಮ ವೃಂದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ. ಯಾವತ್ತು ಶಿರಾ ತಾಲೂಕಿನ ಎಲ್ಲಾ ಮಾಧ್ಯಮದವರು ನನ್ನ ಸಪೋರ್ಟ್ ಇದಾರೆ ಅಂತಾನೆ ತಿಳ್ಕೊಂತೀನಿ. ಯಾವತ್ತು ನಾನು ಅಣ್ಣಂಗೆ ಕಾಲ್ ಮಾಡಿ ಕೂಡ ನೋಡಿದೆ, ಹಳೆ ನಂಬರು, ಆ ನಂಬರಿಂದ ಇವ್ರಿಗೆ ಕಾಲ್ ಬರಲಿಲ್ಲ. ನಾನು ಅಲ್ಲಿ ರಾಜಣ್ಣ ಹೇಳಿದ ತಕ್ಷಣ ನಾನು ಕಾಲ್ ಮಾಡಿದೆ ಅದೇ ನಂಬರ್ಗೆನೆ. ಸಾಕಿದೆ ಒಂದು ಸಪೋರ್ಟ್ ಇದ್ರೆ ಈ ಥರ ಅನಾಥರು ಎಲ್ಲ ಒಂದ್ ಕಡೆ ದಾರಿ ಸಿಗ್ತಾರೆ. ನಾವೆಲ್ಲ ಒಗ್ಗಟ್ಟಾದ್ರೆ, ನಾವು ನಾವೇ ಕಿತ್ತಾಡ್ಕೊಂಡ್ರೆ ಏನಿರಲ್ಲ.
ಇಲ್ಲ
ನಿಮ್ಮ ಜೊತೆ ನಿಂತ್ಕೊಳ್ಳೋ ಬಗ್ಗೆ ನನಗ್ ಸಿಕ್ಕಿದೆ. ಆಕ್ಚುಲಿ ಅಣ್ಣ ನನ್ನ ಆಶ್ರಮಕ್ಕೆ ಬಂದಿದ್ರಂತೆ ನನಗೆ ಗೊತ್ತಿಲ್ಲ ದೇವ್ರು ವಿಡಿಯೋ.
ಇರಲಿ ಇರಲಿ ಇರಲಿ
ಇಲ್ಲ, ಅವರು ನಾವು ಎಲ್ಲ ಜೊತೆಗೆ
ವಿಡಿಯೋ ನೋಡ್ತಿದ್ರೆ ಇವ್ರನ್ನ ಆಕ್ಚುಲಿ ಮೀಟ್ ಆಡ್ಬೇಕು.
ಆಕ್ಚುಲಿ
ತುಂಬಾ ಸತಿ ಅವರು ಸ್ವಲ್ಪ ಫಿಲಮ್ ಇಂಡಸ್ಟ್ರಿ ಕಡೆ ಇದ್ದಾರೆ, ಅವ್ರ ಬಗ್ಗೆ ಕೆಲವು ಅವಾರ್ಡ್ಸ್ಗಳು ಬಂದಾಗ ಈ ವ್ಯಕ್ತಿನ ಮೀಟ್ ಆಡ್ಬೇಕು. ಆದ್ರೆ ಅವ್ರು ನನ್ನ ಆಶ್ರಮಕ್ಕೆ ಬಂದಿರೋದು ನನಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಿಂತ್ಕೊಳ್ಳೋ ಅಂತ ಭಾಗ್ಯ ಸಿಕ್ಬಿಟ್ಟಿದೆ. ನಾನು ಅಜ್ಜಿನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ. ಧನ್ಯವಾದಗಳು.
ಒಳ್ಳೇದಾಗ್ಲಿ ಅಕ್ಕರ್ಗೆ. ನಮ್ಮ ಸಹಕಾರ, ನಮ್ಮ ಶಕ್ತಿ ಎಷ್ಟಿದೆ ಅಷ್ಟ್ರ ಮಟ್ಟಿಗೆ ನಾವು ಮಾಡ್ತೀವಿ ಅವ್ರಿಗೆ. ಆ, ಇದನ್ನ ಮುಂದೆ ರೀತಿ ನಾವು ಅವ್ರಿಗೆ ನಮ್ಮ ಕಡೆಯಿಂದ ನಮ್ಮ ಶಕ್ತಿ ಅಷ್ಟೇ, ನಾವು ಬೇರೆಯವ್ರ ಬಗ್ಗೆ ನಾವು ಅವ್ರ ಕಡೆಯಿಂದ ಮಾಡಿಸ್ತೀವಿ ಇವ್ರ ಕಡೆಯಿಂದ ಮಾಡಿಸ್ತೀವಿ ಅಂತ ಖಂಡಿತ ಹೇಳಲ್ಲ.
ಇಲ್ಲ ಅಪ್ಪಾಜಿ, ನನಗೆ ಜಯಚಂದ್ರ ಅಪ್ಪಾಜಿ ಸಾಕಷ್ಟು ಮಾಡಿದ್ದಾರೆ, ಸಾಕಷ್ಟು.
ಇರ್ಲಿ, ಸಂತೋಷ.
ಆ ಜಯಚಂದ್ರ ಅಪ್ಪಾಜಿ ಅವ್ರಿಗೆ ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ನನಗೆ ತುಂಬ ನಮ್ಮ ಮಾಧ್ಯಮ ವೃಂದ ಆಗಿರ್ಬೇಕು, ಜಯಚಂದ್ರ ಅಪ್ಪಾಜಿ ಅವರ ಫಾಲೋವರ್ಸ್ ಎಲ್ಲ ಮಾಡಿದ್ದಾರೆ. ಕಟ್ಟಾಯ್ತಾ? ಈಗ ಇನ್ನೊಂದು ಬೇಕಾದ್ರೆ ಅವ್ರನ್ನ ಕರ್ಕೊಳ್ಳೋದು ಒಂದು ವಿಡಿಯೋ ಮಾಡ್ಕೊಂಡ್ರೆ ಸರ್ ಹೋಗ್ಬಿಡಿ.
ಹ್ಮ್
ಈಗ ಅಣ್ಣನರಲ್ಲಿ ಇರುತ್ತಲ್ಲ, ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ ಜಯಚಂದ್ರ ಅಪ್ಪಾಜಿ ಅವ್ರು. ನಂಗೆ ಅಷ್ಟು ಸಾಕು. ಅವರು ನನ್ನ ಸಂಸ್ಥೆಗಾಗಿ ಇನ್ನು ಸ್ವಲ್ಪ ಜಾಗ ಕೊಡಿಸಿ ಅವರು ಮುಂದಿನ ಕೆಲಸಗಳು ಮಾಡೋದಕ್ಕೂ ಕೂಡ ಸಿದ್ಧವಾಗಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ಇದೆ ಆದ್ರೆ ಏನೋ ಒಂದು ಆಗುತ್ತೆ. ನಂಗೆ ತುಂಬ ಇಷ್ಟ. ನಾನು ಬಂದು ನಿಮ್ಮ ಮುಂದೆ ನಿಂತ್ಕೊಳ್ಳೋ ಅಂತ ಒಂದು ಕೆಪಾಸಿಟಿ ಸಿಕ್ಕೈತಲ್ಲ, ಅದೇ ಖುಷಿ.
ಈಗ ಮೊದಲಿಗೆ ನಮ್ಮ Pattanayakanahalli P S I Bhavitha madam ರವರಿಗೆ ಧನ್ಯವಾದಗಳು.
ಬೈತಾ ಮೇಡಮ್,
ತಾವು ತಮ್ಮ ಇಲಾಖೆಯ ನೌಕರರ ಕಡೆಯಿಂದ ಫೋನ್ ಮಾಡಿಸಿ ಆದಷ್ಟು ಬೇಗನೆ ಗೀತಾ ಮೇಡಮ್ನ ಇಲ್ಲಿ ರೀಚ್ ಮಾಡಿಸಿದ್ದಕ್ಕೆ ಭವಿತಾ ಮೇಡಮ್ರವ್ರಿಗೂ ಧನ್ಯವಾದಗಳು. ಇಡೀ ಪೊಲೀಸ್ ಇಲಾಖೆಗೆ ನಮ್ಮ ಧನ್ಯವಾದಗಳು.
ಬ ದೂರ ಆಗುತ್ತೆ, ಅಲ್ಲೂ ಐವತ್ತು ಕಿಲೋಮೀಟ್ರ್ ಮೇಲೆ ಆಗ್ಬೋದಲ್ವಾ ಅಣ್ಣ? ಐವತ್ತು ಕಿಲೋಮೀಟ್ರ್ ಆಗುತ್ತೆ.
ಹ್ಮ್
ಆಗತ್ತೆ ಆಗತ್ತೆ ಆಗತ್ತೆ.
ಐವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಡ್ರೈವರ್ ಅಣ್ಣ ಕೂಡ ಹಾಫ್ ಅನ್ ಅವರ್ ಲೇಟ್ ಮಾಡಿಬಿಟ್ರು. ಆದಷ್ಟು ಬಂದಿದ್ದೀನಿ. ನಾನು ಬರೋವರೆಗೂ ಅಣ್ಣಂದ್ರು ಇಲ್ಲಿದ್ದಾರೆ, ನಂಗೆ ಅದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಬರೋವರೆಗೂ ಇದುವರೆಗೂ ಅವ್ರು ಕಾಯ್ಕೊಂಡು ನಿಂತಿದಾರಲ್ಲ ಇಲ್ಲಿ, ಎಲ್ಲೇನು ಬೇಜಾರು ಮಾಡ್ಕೊತಾರೋ ಅನ್ನೋ ಒಂದು ಇದಿತ್ತು. ದಾರಿ ಗೊತ್ತಿಲ್ಲ, ಕೇಳ್ಕೊಂಡು ಲೊಕೇಶನ್ ಹಾಕೊಂಡು ಬಂದಿದ್ದು, ಸರಿಯಾಗಿ ಗೊತ್ತಿಲ್ಲ ಪಾಪ.
ಅದೇ
ತಾವರೆಕೆರೆಯಿಂದ ಸ್ಟ್ರೈಟ್ ಬಂದಿದ್ರೆ ಹಿಂಗೆ ಸೀದಾ ಏಳನೇ ಮೈಲಿ ಬರ್ತಿದ್ರಿ, ಶಿರಾಕ್ ಬರೋ ಅವಶ್ಯಕತೆನೇ ಇರಲಿಲ್ಲ.
ಶಿರಾಗ್ ಬಂದು ಬಂದೆ ಹೇಳಿದ್ರು, ಶಿರಾಗ್ ಹೋಗೇ ಹೋಗ್ಬೇಕು ಅಂದ್ರು.
ತಾವರೆಕೆರೆಯಿಂದ ಗೌಡಗೆರೆ ಕ್ರಾಸು, ಪಟ್ನಾಯಕನಹಳ್ಳಿ ಕ್ರಾಸು ಸೀದಾ ಬರ್ಬೋದು.
ಹ್ಮ್, ಶಿರಾಗ್ ಹೋಗಿ ಬಂದು
ಈಗ ಇಲ್ಲಿಂದಲೂ ಲೊಕೇಶನ್ ಹಾಕೊಂಡು ಹಂಗೆ ಸ್ಟ್ರೈಟ್ ಹೋಗ್ಬೋದು.
ಗೊತ್ತಿಲ್ವಲ್ಲ ದಾರಿ ಅಣ್ಣ, ಗೊತ್ತಿಲ್ಲದೆ ಇರೋ ದಾರಿಗೆ ಹೋಗೋದು
ಈಗ ಹೋಗ್ತೀವಿ ಬರ್ರಿ ಮೇಡಮ್.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ನಮ್ಮ ತಾಲೂಕಿನಲ್ಲಿ ಗಾಣದುಂಸೆ ಅಂತ ಒಂದು ಊರಲ್ಲಿ ಒಂದು ಅನಾಥಾಶ್ರಮ ಇದೆ ಅಂತಂದೇಳಿ ನನಗೆ ಕೆಲವು ತಿಂಗಳುಗಳು ಮುಂಚೆ ಗೊತ್ತಾಯಿತು. ಆ ಗೊತ್ತಾದಂಥ ಸಂದರ್ಭದಲ್ಲಿ ನಮ್ಮ ಗೀತಾ ಮೇಡಮ್ ಅವರು, ನಮ್ಮ ವಾಟಾಳ್ ನಾಗರಾಜ್ ಅವರು ಅಪ್ಪಾಜಿ ಅಂತಂದೇಳಿ ಅವ್ರು ಮಾಡ್ತಕ್ಕಂಥ ಸಹಾಯಗಳ ಬಗ್ಗೆ ಅವರು ಆ
ವಾಟಾಳ್ ನಾಗರಾಜ್ ಅಲ್ಲ, M T B Nagaraj.
M T ಬಿನ ಹ್ಞೂ.
M T B Nagaraj ಅವರು ಮಾಡ್ತಕ್ಕಂಥ ಸಹಾಯದ ಬಗ್ಗೆ ಅವರು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ರು. ಆ ವಿಡಿಯೋಗಳನ್ನ ನಾನು ಸಮೇತನ ಶೇರ್ ಮಾಡ್ತಾಯಿದ್ದೆ. ಆಗ ನನಗೆ ಈ ಒಂದು ಅನಾಥಾಶ್ರಮ ನಮ್ಮ ತಾಲೂಕಲ್ಲಿ ಇದ್ದಾರೆ ಮತ್ತು ನಮ್ಮ ಗೀತಾ ಮೇಡಮ್ ಅವರು ಅದನ್ನು ನಡೆಸ್ತಾ ಇದ್ದಾರೆ ಅಂತ ಕೇಳಿ ನನಗೆ ತುಂಬ ಸಂತೋಷ ಆಯಿತು. ಮತ್ತು ನಾನು ಆ ಒಂದು ಆಶ್ರಮಕ್ಕೆ ಭೇಟಿ ಮಾಡಬೇಕು, ಅದನ್ನು ನಿಮ್ಮ ಹತ್ರ ಮಾತಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ನನಗಿನ್ನ ಮುಂಚೆ ನೀವು ವಿಸಿಟ್ ಮಾಡಿದ್ದೀರ ಅಂತ ನನಗೆ ಗೊತ್ತಿರಲಿಲ್ಲ. ಈಗ ಮೇಡಮ್ ಅವ್ರು ಹೇಳಿದ ಮೇಲೆ ಗೊತ್ತಾಯಿತು. ಹಾಗಾಗಿ ನಮ್ಮ ತಾಲೂಕಿನಾಗೆ
ನನ್ಗೆ ಗೊತ್ತಿಲ್ಲ ಅಪ್ಪ ಬಂದಿರೋದು. ಈಗ ಅಣ್ಣ ಬಂದಿದ್ ಗೊತ್ತು, ಅಪ್ಪ ಬಂದಾಗ ಗೊತ್ತಾಗಿದೆ ನಂಗೆ.
ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಇಂಥ ಒಂದು ಸಂಸ್ಥೆ ಇರೋದು ನಮಗೆ ತುಂಬ ತುಂಬ ಸಂತೋಷ ತರ್ತಕ್ಕಂಥ ವಿಷಯ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಾಂ.
ಇಲ್ಲ ಇಲ್ಲ ಕುಂಡ್ರಸೋಣ ಬಾ. ಅಪ್ಪು ಏನು ಹೆದರ್ಕೊಳ್ಳಲ್ಲ ಬಾ. ಚಿನ್ನಿ ಅಜ್ಜಿ ಇರ್ತಾಳೆ ಅಜ್ಜಿ. ಆ ನಮ್ಮ ನಡೀತಾರಾ?
ಹಾಂ,
ಹ್ಞೂ ನಡಿ.
ಹ್ಞೂ ಬಾ.
ನಿಧಾನಕ್ಕೆ ನಡಿ.
ಯಾ ಬಿ ಏ ಮಧು ಪಾಕೆಟೆಲ್ಲ ಈ ಕಡೆ ಐತಲ್ಲ, ಬಡಿತದೆ.
ಅದನ್ನು ಕೊಡದಿದ್ರೆ ಇಷ್ಟೊತ್ತು ಕುತ್ಕೊಂತಲೇ ಇರಲಿಲ್ಲ ಅದು.
ಹೌದಾ? ಆಕ್ಚುಲಿ ಆ ಕಡೆ
ಮರಾಠಿಗರಿಗೆಲ್ಲ ಅದೇ ಹೊಗೆ ಸೊಪ್ಪಿಂದ ಒಂದು.
ಏನೋ ಐತೆ ಬೆಡ್ಶೀಟಲ್ಲಿ ತೆಗೆಮ್ಮ.
कुठं बसू?
ಏನಣ್ಣ ಏನೋ ಐತೆ ಹುಳ.
ಹೌದಾ?
ಅಯ್ಯಯ್ಯಪ್ಪ
ಹಿಂದೆ ಹಾಕ್ಬಿಡೋಣ ಅದನ್ನ, ಬೇಕಾದ್ರೆ ಕೊಡುತ್ತಾರೆ.
ಅಣ್ಣ ಬಿಡು, ಬೇಡ, ಹೊಸ ಬೆಡ್ಶೀಟ ಕೊಡ್ತೀನಿ.
कुठं बसता?
ಒಜ್ಜಿ ಕೈಗೆ ಕೊಡೋಲ್ಲ.
ಇದನ್ನ ಹಾಂ
ಹಣ್ಣು ಕೊಟ್ಬಿಡ್ರಿ ತಿಂದು.
ಅದೇನು ಬೇಡ, ಬಿಸಾಕಣ, ಇನ್ನು ಮುದಿ ಹಾಕ್ಬಿಡ್ತೀನಿ.
ದುಡ್ಡಿ ಕಣೈತಲ್ಲ ಹತ್ತು ರೂಪಾಯಿ.
ಹ್ಞೂ ಕೊಡಪ್ಪ, ಅದ್ರ ದುಡ್ಡು.
ಹೌದು, ರಂಗಪ್ಪ ಕೊಟ್ಟಿರೋದು.
ಹಾಂ, ರಂಗಪ್ಪ ಕೊಟ್ಟಿರೋದು ಇದು.
ಬಾ. ಅಚ್ಚ ಅಚ್ಚ ನೀಟ್ ಸಬೇಸ್ ನೀಟ್ ಸಬೇಸ್.
ಫ್ಲಾಶ್ ಆನ್ ಮಾಡಿ ಕ್ಯಾನ್ ನಿನ್ನ ಮಗಪ್ಪ.
ಅಜ್ಜಿನ ನಾನು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಪ್ಪ ಅವ್ರ ಸಹಾಯದಿಂದ.
ಸರಿ ಮೇಡಮ್.
ಧನ್ಯವಾದಗಳು. ಚಿನ್ನ ಬಂಗಾರ ಇವನು ಅವನ ಮಗ.